ನಮಸ್ಕಾರ ಸ್ನೇಹಿತರೆ, R C B final release ಮತ್ತು ರಿಟೈನ್ ಆಟಗಾರರ ಪಟ್ಟಿ ಈಗ ಬಿಡುಗಡೆಯಾಗಿದೆ. ಆದರೆ ಆರ್ ಸಿ ಬಿ ತಂಡ ಆಕ್ಷನ್ಗೆ ಎಷ್ಟು ಪರ್ಸ್ ಬ್ಯಾಲೆನ್ಸ್ ತಗೊಂಡು ಹೋಗುತ್ತಂತ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು I P L retention list ಕೂಡ ಈಗ ಬಿಡುಗಡೆಯಾಗಿದ್ದು, R C B final list ಹೇಗಿದೆ ಅಂತ ನೋಡ್ತಾ ಹೋದ್ರೆ, ಮೊದಲಿಗೆ ನಮ್ಮ ಆರ್ ಸಿ ಬಿ ತಂಡ ಇಲ್ಲಿ ಈ ಬಾರಿ ರಿಟೆನ್ಷನ್ ನಲ್ಲಿ ದೊಡ್ಡ ಆಟಗಾರರನ್ನೇ ರಿಲೀಸ್ ಮಾಡಿದೆ. Swastik Chikara, Mayank Agarwal, Tim Seifert, Liam Livingstone, Manoj Bhandage, Lungi Ngidi, Blessing Muzarabani, Mohit Rathee ಅಂತಹ ಸ್ಟಾರ್ ಆಟಗಾರರನ್ನ ರಿಲೀಸ್ ಮಾಡಿದೆ. ಬಟ್ ಇದರಲ್ಲಿ ಲಿಯಾಮ್ ಲಿವಿಂಗ್ಸ್ಟನ್ ಏನಪ್ಪಾ ಅಂದ್ರೆ ಎಂಟು ಪಾಯಿಂಟ್ ಎಪ್ಪತ್ತ ಐದು ಕೋಟಿ ರೂಪಾಯಿಗೆ ಆರ್ ಸಿ ಬಿ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ರು. ಬಟ್ ಅವರನ್ನು ಕೂಡ ಈ ಬಾರಿ ಆರ್ ಸಿ ಬಿ ಇಲ್ಲಿ ರಿಲೀಸ್ ಮಾಡಿದೆ. ಇನ್ನು ರಿಟೈನ್ ಆದ ಆಟಗಾರರ ಪಟ್ಟಿ ನೋಡ್ತಾ ಹೋದ್ರೆ, ನಾಯಕ ರಜತ್ ಪಾಟಿದಾರ್, ವಿರಾಟ್ ಕೊಹ್ಲಿ, ದೇವದತ್ ಪಡಿಕಲ್, ಫಿಲ್ ಸಾಲ್ಟ್, ಜಿತೇಶ್ ಶರ್ಮಾ, ಕೃಣಾಲ್ ಪಾಂಡ್ಯ, ಸ್ವಪ್ನಿಲ್ ಸಿಂಗ್, ಟಿಮ್ ಡೇವಿಡ್, ರೊಮಾರಿಯೋ ಶೆಫರ್ಡ್, ಜಕೋಬ್ ಬೆಥೆಲ್, ಜೋಶ್ ಹಜಲ್ವುಡ್, ಯಶ್ ದಯಾಳ್, ಭುವನೇಶ್ವರ್ ಕುಮಾರ್, ನುವಾನ್ ತುಷಾರ, ರಸಿಕ್ ದಾರ್ ಸಲಾಂ, ಅಭಿನಂದನ್ ಸಿಂಗ್, ಸುಯಶ್ ಶರ್ಮಾ. ಇದನ್ನ ನಾವಿಲ್ಲಿ ರಸಿಕ್ ದಾರ್ ಸಲಾಂ ಅವರನ್ನ ರಿಲೀಸ್ ಮಾಡತ್ತಂತ ಅನ್ಕೊಂಡ್ರೆ ಇಲ್ಲಿ ಅವರನ್ನು ಕೂಡ ತಂಡದಲ್ಲಿ ರಿಟೈನ್ ಮಾಡಿಕೊಂಡಿದೆ. ಒಟ್ಟಾರೆಯಾಗಿ ಆರ್ ಸಿ ಬಿ ತಂಡಕ್ಕೆ ಸ್ಲಾಟ್ ಖಾಲಿ ಇರೋದು ಈಗ ಎಂಟು ಸ್ಲಾಟ್. ಬಟ್ ಇವರು ಆಕ್ಷನ್ಗೆ ಎಷ್ಟು ಪರ್ಸ್ ಬ್ಯಾಲೆನ್ಸ್ ತಗೊಂಡು ಹೋಗ್ತಾರೆ ಅಂತ ಕೇಳ್ತೋದ್ರೆ, ಹದಿನಾರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಇಟ್ಕೊಂಡು ಆರ್ ಸಿ ಬಿ ತಂಡ ಆಕ್ಷನ್ಗೆ ನೇರವಾಗಿ ಇಳಿತಾ ಇದೆ. ಇದು ಏನಪ್ಪಾ ಅಂದ್ರೆ ಆರ್ ಸಿ ಬಿ ರಿಟೈನ್ ಮತ್ತು ರಿಲೀಸ್ ಆದ ಆಟಗಾರರ ಪಟ್ಟಿಯಾಗಿದೆ. ಹೀಗಾಗಿ ನಮ್ಮ ಆರ್ ಸಿ ಬಿ ತಂಡ ಮತ್ತೊಮ್ಮೆ ಈಗ ಚಾಂಪಿಯನ್ ತಂಡವನ್ನೇ ಇಲ್ಲಿ ಆಕ್ಷನ್ ಅಲ್ಲಿ ಕಟ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.